ಸಂಘಟನೆ ಎಲ್ಲ ಗೌರವಾನ್ವಿತ ಅಧ್ಯಕ್ಷರೇ ಕಾರ್ಯದ ಕಾರ್ಯಾಧ್ಯಕ್ಷರೇ ಪದಾಧಿಕಾರಿಗಳೇ ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತಹ ಗೋವಾದಲ್ಲಿರುವಂತಹ ಸಮಸ್ತ ಕನ್ನಡಿಗರಿಗೆ ಶಿರಸಾಷ್ಟಾಂಗ ನಾಮಕಗಳನ್ನು ಮಾಡುವುದು ಇವತ್ತು ಗೋವಾದಲ್ಲಿ ಒಂದು ಐತಿಹಾಸಿಕವಾದಂತಹ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಗ್ತಾ ಇದೆ ಇನ್ನೇ ಇಡೀ ಕರ್ನಾಟಕದಲ್ಲಿ ಎಪ್ಪತ್ತನೆಯ ರಾಜ್ಯೋತ್ಸವ ಕಾರ್ಯಕ್ರಮ ಆಯಿತು ಇವತ್ತು ಎರಡನೇ ತಾರೀಕಿಗೆ ಇಡೀ ನಮ್ಮ ಗೋವಾದಲ್ಲಿ ವಾಸಿಸಿರುವಂತ ನೆಲೆಸಿರುವಂತ ಸ್ವಾಭಿಮಾನಿ ಕನ್ನಡಿಗರ ರಾಜ್ಯೋತ್ಸವದ ಸಮಾರಂಭದಲ್ಲಿ ಸೇರಿದಂತ ಎಲ್ಲ ಸ್ವಾಭಿಮಾನಿ ಕನ್ನಡಿಗರೇ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ ಗೋವಾದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕನ್ನಡಿಗರಾದರೆ ಈ ಗೋವಾ ಅಭಿವೃದ್ಧಿ ಆಗಲಿಕ್ಕೆ ನಮ್ಮ ಕನ್ನಡಿಗರ ಒಂದು ದೊಡ್ಡ ಕೊಡುಗೆ ಇಲ್ಲಿದೆ ಅನ್ನುವಂಥದ್ದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ ಯಾಕಂದ್ರೆ ಇದೆಲ್ಲ ನಮ್ಮ ವಿಜಯಪುರ ಜಿಲ್ಲೆ ಬೆಳಗಾವಿ ಜಿಲ್ಲೆ ಕಲಬುರಗಿ ರಾಯಚೂರುಗಳಿದ ಸಮಸ್ತ ಅವರಂತೂ ನಮ್ಮ ಕರಾವಳಿಯವರು ಶೇಕಡಂತರು ಎಲ್ಲ ಕಡೆ ಅವರು ಇಡೀ ಜಗತ್ತಿನಾಗ ಇಲ್ಲ ಅಂಗಡಿಲ್ಲಾರದು ಒಂದು ಇಲ್ಲ ಜಗತ್ತು ಎಲ್ಲಿ ಒಂದು ರೀತಿ ಅವ್ರು ಎಲ್ಲರ ಜೊತೆಗೆ ಪ್ರೀತಿ ಹೊಂದಾಣಿಕೆ ಇಲ್ಲ ಇವತ್ತು ನಾವೆಲ್ಲ ಹೇಳ್ಕೊಳ್ತಿದ್ವಿ ಉಡುಪಿ ಹೋಟೆಲ್ ಕೇಳ್ತಿದ್ವಿ ಮಗ ನಮ್ಮ ಬಂಡವ್ರಿಂದ ಇವತ್ತು ಜಗತ್ತಿನಾಗ ನಾವು ಎಲ್ಲೂ ದುಬೈಕ್ ಹೋಗ್ಲಿ ಅಮೆರಿಕಕ್ಕೆ ಹೋಗ್ಲಿ ಆಸ್ಟ್ರೇಲಿಯಾಕ್ಕೆ ಹೋಗ್ಲಿ ಅಲ್ಲಿ ಒಂದರೆ ಉಡುಪಿ ಹೋಟೆಲ್ ಇಲಾಖೆ ಬೇಕು ಈಗ ಹಂಗೆನೇ ಕನ್ನಡಿಗರು ಹೆಂಗದಾರ ಜಗತ್ತನಾಗ ಯಾವ ದೇಶ ಇಲ್ಲ ಎಲ್ಲಾ ಎಲ್ಲ ಕಡೆ ಅದಾರ ಈಗ ಕನ್ನಡಿಗರ ಸಂಖ್ಯೆ ಬೇಕಾಗುತ್ತೆ ನೀವು ದಿಕ್ಕಿಗೆ ಹೋದ್ರೆ ದಿಕ್ಕಿ ಕನ್ನಡ ಸಂಘ ಇದೆ ಗೋವಾದಲ್ಲಿದೆ ಮಹಾರಾಷ್ಟ್ರದಲ್ಲಿದೆ ಅಮೆರಿಕಾ ಹೋದ್ರೆ ಇದೆ ದುಬೈದಾಗಿದೆ ಕನ್ನಡಿಗರ ಸಂಘ ಆದ್ರೆ ಒಂದು ಮಾತು ಹೇಳ್ತೀನಿ ನಮ್ಮ ಕನ್ನಡಿಗರು ಮತ್ತು ನಮ್ಮ ಹಿಂದೂಗಳು ಯಾವ ದೇಶಕ್ಕೆ ಹೋಗ್ತಾರ ಯಾವ ರಾಜ್ಯಕ್ಕೆ ಹೋಗ್ತಾರ ಆ ದೇಶದ ಅನ್ನ ತಿಂದು ಅವರಿಗೆ ಋಣಿಯಾಗಿರ್ತಾರೆ ಅವ್ರ ಪ್ರೀತಿಯಿಂದ ಇರ್ತಾರೆ ಜನರು ಮತ್ತೊಂದು ರಾಜ್ಯದಲ್ಲಿ ಆಗಲಿ ಮತ್ತೊಂದು ದೇಶದಲ್ಲಿ ಭಾರತೀಯರು ಯಾವುದೇ ರೀತಿಯ ಆ ದೇಶ ವಿರೋಧಿ ಚಟುವಟಿಕೆ ಮಾಡದೇ ಅಂತ ನಾಗರಿಕರು ಜಗತ್ತಾಗಿ ಯಾರ ಭಾರತೀಯರು ಎಲ್ಲುವರೂ ಸಹ ಅಲ್ಲಿ ಜನರ ಜೊತೆ ಹೊಂದಾಣಿಕೆ ಆಗಿ ಪ್ರೀತಿ ವಿಶ್ವಾಸದಿಂದ ಇವತ್ತು ಗೋವಾದಲ್ಲಿ ಸಹ ಎಷ್ಟೊಂದು ನೀವು ದೊಡ್ಡ ಸಂಖ್ಯೆಯಲ್ಲಿ ಸಹ ಯಾವುದೇ ರೀತಿ ತೊಂದರೆ ಕೊಡದೆ ಗಲಾಟೆ ಮಾಡದೆ ದಂಗೆ ಮಾಡದೆ ಪರಿಶ್ರಮ ಕೊಟ್ಟು ಮತ್ತು ನೋಡಿ ಎಷ್ಟೋ ಬಂಜಾರ ಸಮಾಜವರು ಆಲಮದ ಹಾಲ ಮಂದ ಇದ್ದಾರೆ ಲಿಂಗಾಯತರಿದ್ದಾರೆ ನಮ್ಮ ಸೆಟ್ ಇದ್ದಾರೆ ಬಂಡ್ಸ್ ಇದಾರೆ ದಲಿತರು ಆದ್ರೆ ಗೋವಾದಲ್ಲಿ ಎಲ್ಲರೂ ಇಲ್ಲಿಯ ಜನರ ಜೊತೆಗೆ ಹೊಂದಾಣಿಕೆಯಾಗಿ ಯಾಕಂದ್ರೆ ನಾವು ಕನ್ನಡಿಗರಲ್ಲ ಹೆಂಗಂದ್ರೆ ಹಾಲಿನಲ್ಲಿ ಜೇನು ತುಪ್ಪ ಸೇರಿಸದಂಗೆ ಅಷ್ಟು ರುಚಿಯಾಗಿದೆ ನಾವು ಇರ್ತೀವಿ ಯಾವುದೇ ರೀತಿಯ ಆ ರಾಜ್ಯಕ್ಕಾಗಲಿ ಅಲ್ಲಿರುವಂತಹ ಮೂಲ ನಿವಾಸಿಗಳಿಗೆ ತೊಂದರೆ ಮಾಡುವುದಿಲ್ಲ ಜಗತ್ತಿನಾಗ ಯಾವುದಾದ್ರೂ ಭಾರತದ ನಾಗರಿಕರು ಎಲ್ಲಾದ್ರೂ ಜಗತ್ತಾಗಿ ಯಾವುದಾದ್ರೂ ದೇಶನಾಗ ಜಾತಿ ಕಂಗಡುವಂಥದ್ದು ನಮ್ಮ ಬೇರೆ ದೇಶ ಬೇಡಬೇಕು ಅನ್ನುವಂಥದ್ದು ಎಲ್ಲ ಖಂಡಿತ ಒಬ್ಬರ ಮಾಡ್ತೇವೆ ನೀವು ಜರ್ಮನ್ದಾಗ ನೋಡ್ರಿ ಜಪಾನ್ದಾಗ ನೋಡ್ರಿ ಅಮೆರಿಕಾದಾಗ ನೋಡ್ರಿ ಎಲ್ಲ ಕಡೆ ಒಂದವರು ದುಬೈ ದುಬೈದಲ್ಲಿ ಹೆಣ್ಣು ಗೋವಾದಲ್ಲಿ ನಾಲ್ಕು ಲಕ್ಷ ಜನ ಕನ್ನಡಿಗರದಾರ ಅಲ್ಲೂ ಫಾರ್ಟಿ ಪರ್ಸೆಂಟ್ ಜನ ಭಾರತೀಯರದ ಆದ್ರ ನಾನು ಮನೆ ಹೋದಾಗ ದುಬೈದಾಗ ಹೇಳ್ತಾ ಇದ್ರು ಅಲ್ಲಿ ಅವರು ಇವತ್ತು ಭಾರತೀಯರನ್ನ ಬಹಳ ಗೌರವ ಕೊಡ್ತಾರೆ ದುಬೈ ಅರಬ್ ಕಂಟ್ರಿಗಳಲ್ಲಿ ಯಾಕಂದ್ರೆ ಇವರು ಯಾವ ಮನೆ ಊಟ ಮಾಡ್ತಾರೋ ಅದ್ರಲ್ಲಿ ವಿಷ ಹಾಕಿ ಕೆಲಸ ಮಾಡೋದಿಲ್ಲ ಭಾರತೀಯರುತ್ತೇಳಿ ಅದಕ್ಕೆ ನಾವು ಹೊಲ ದುಡ್ಡಾದ ಹೇಳ್ತಿದ್ರು ಭಾರತೀಯರಂದ್ರೆ ಅವರಿಗೆ ವಿಸ ಸರಳ ಸಿಗ್ಲಕತ್ತದೆ ಪಾಕಿಸ್ತಾನ ಅಂದ್ರೆ ಪರಿಬಡಲಾಕತ್ತ ದುಬೈ ತಗೋರಿ ಅಮೆರಿಕ ತಗೋರಿ ಆಫ್ರಿಕಾಲ ಸಹ ಹೋಗಾರ ನಂಬರ್ ಇಂಥ ದೇಶ ಬಿಟ್ಟಲ್ಲಿ ಆದ್ರ ಎಲ್ಲೂ ಸಹಿತ ಭಾರತೀಯರು ಆ ದೇಶಕ್ಕೆ ನಿಷ್ಠರಾಗಿರ್ತಾರೆ ಅದಕ್ಕೆ ನಾ ಹೇಳ್ತಾ ಇದ್ದೇನೆ ಬಂಧುಗಳೇ ಗೋವಾ ಇದು ಶಾಂತಿ ಯಾಕೈತೆ ಅಂದ್ರ ನಮ್ಮ ಕನ್ನಡಿಗರು ಬಹಳ ಮಂದಿ ಎಲ್ಲ ಶಾಂತನೇ ಗೋವಾ ಬಹಳ ಖುಷಿಯಾಗಿತ್ತು ಐವತ್ತು ಸಂಘಟನೆಗಳು ಕನ್ನಡ ಇರುವುದೇ ಮೂರು ಜಿಲ್ಲಾ ಮೂರು ಜಿಲ್ಲಾದ ಐವತ್ತು ಅಮೆರಿಕ ಕಪ್ಪುಗಳನ್ನೆಲ್ಲ ಕಟ್ಟಿದ್ದಾರೆ ಎಲ್ಲ ಅಮೇರಿಕಾ ಏನಾದ್ರು ಕಪ್ಪುಗಳು ಬೇಕಾಗಿದ್ದು ಎಲ್ಲಾ ದೇಶದ್ದು ಬುದ್ಧಿ ಒಳಗೆ ಹಾಕಿ ಅಮೆರಿಕ ದೇಶಕ್ಕೆ ಜರ್ಮನು ಜಪಾನು ಪಾಕಿಸ್ತಾನ ಅಫ್ಘಾನಿಸ್ತಾನ್ ಎಲ್ಲ ಕಪ್ಪುಗಳು ಹಾಕಿ ಅವಾಗ ಮ್ಯಾಗೇನು ಪ್ಯಾಕ್ ಮಾಡಿರಲಿಲ್ಲ ಆದ್ರೆ ನಾವು ಈ ಭಾರತದಿಂದ ಪ್ಯಾಕ್ ಉಂಟಿದ್ರು ಅಂತ ಅವರು ಪ್ಯಾಕ್ ಮಾಡಿದ್ರು ಆದ್ರೆ ಈ ಭಾರತದಿಂದ ಒನ್ ಟಂತ ಕಫಿಗಳು ಮ್ಯಾಗೇನು ಪ್ಯಾಕ್ ಮಾಡಿರ್ಲಿಲ್ಲ ಅವ್ರು ಕೇಳಿದ ಕಿಟ್ಟ ಎಲ್ಲ ದೇಶದ ಕಫಿಗಳು ಪ್ಯಾಕ್ ಮಾಡಿದ್ವಿ ಆದ್ರೆ ಈ ಭಾರತದ ಕಫಿಗಳಿಗೆ ಯಾಕೆ ಪ್ಯಾಕ್ ಮಾಡಿಲ್ಲ ಅಂದ್ರೆ ಅವ್ರು ಹೇಳದ ಹೇಳಿದಾಗ ಏನ್ ರಾಶಿ ಮಾಡಬೇಡಿ ಆ ಭಾರತದ ಕಪ್ಪಲು ಹೆಂಗ್ ಯಾವ ಮುಂದೆ ಬರ್ತಾನಂದ್ರೆ ಕಾಲೇ ತಾವೇಜಾಕ್ತ ಅದಕ್ಕೇನು ಹಾಕೋದೆ ಬೇಡ ಅವ ಅಮೆರಿಕ ಹೋಗಿರ್ತಾನೆ ಒಂದು ಕಪ್ಪಿನೂ ಭಾರತ ಹೊರಗ್ ಬಂದಿದ್ದಿಲ್ಲ ಯಾಕಂದ್ರೆ ಒಬ್ಬ ಜಲೋ ಆಗ್ತಾನ ಗೋದಾಗ ಬೆಳೆದಾಗ್ತಾನ ಅಂದ್ರೆ ಬೇರೆ ಯಾರು ಬೇಕಾಗಿಲ್ಲ ನಮ್ಮ ಕನ್ನಡಿಗರೇ ಹೆಚ್ಚು ಜಾಕಿ ಒಳಗೊಳ್ಬೇಕ ಅದಕ್ಕೆ ನೀವೆಲ್ಲರೂ ಒಕ್ಕಟ್ಟಾಗಿ ಕನ್ನಡಿಗರು ಒಕ್ಕಟ್ಟಾಗಿ ನಿಮ್ಮ ಶಕ್ತಿ ನೀವೊಬ್ರು ಜನಪ್ರೀತಿ ನಾವೇನು ಇಲ್ಲಿ ಮೂಲ ನಿವಾಸಿಗಳ ಬಗ್ಗೆ ಘರ್ಷಣೆ ಇಲ್ಲ ಅವ್ರ ಯಾವುದೇ ರೀತಿ ಇಲ್ಲ ಅಂತಂದ್ರಂಗೆ ಅವರ ಸಹೋದರ ನಾನು ಅವ್ರಿಗೆ ಆದ್ರೂ ಸಹ ನಮ್ಮ ಸರ್ಕಾರ ಹೇಳಿದ ರಾಜಕೀಯವಾಗಿನೂ ಸ್ವಲ್ಪ ಶಕ್ತಿ ಬೇಕಾಗ್ತದೆ ವಿಧಾನಸಭೆದಾಗ ಏನಾಯ್ತಿ ನಮ್ಗೆ ಕರ್ನಾಟಕ ವಿಧಾನಸಭೆ ನೋಡ್ಲಾಗುತ್ತೆ ಇಲ್ಲ ನಮ್ಮ ವಿರೋಧ ಪಕ್ಷಗಳು ಆರಾಮ ಮುಖ್ಯಮಂತ್ರಿ ಮಕ್ಕಳ ನಮ್ಮ ವಿರೋಧ ನಾಯಕರು ನಮ್ಮ ಪಕ್ಷದ ಅಧ್ಯಕ್ಷರು ಹತ್ರ ಡಿ ಕೆ ಶಿವಕುಮಾರ್ ಮನೆ ನಾಟಿ ಕೊಡಿ ರಾಜ್ಯ ಮುಂಜಾನೆ ಸಿದ್ದರಾಮಯ್ಯ ಮನೆ ಬೆಳಗ್ಗೆ ಹೊಡೆ ಹಾಕಿರ್ತಾರೆ ಹೈಕೋರೇ ಊಟ ಕನ್ನಡಿ ಆಗ್ತದೆ ಊಟ ಆಗ್ತಾರ ಸಮೀರಮ್ಮ ಬರುದಿಲ್ಲ ನಾವು ಹೇಳಿಲ್ಲ ಸರ್ ಸಮೀರಮ್ಮ ನಿಮ್ಮ ಇದ್ರೆ ಹೇಳಿ ನಿಮ್ದಿದ್ರು ಬರೋದಿಲ್ಲ ಯಾಕಂದ್ರೆ ವಿರೋಧ ಪಕ್ಷದ ನಾಯಕ ವಿರೋಧ ಪಕ್ಷವೇ ಇಲ್ಲ ಕರ್ನಾಟಕ ನಿಂದೇ ಹೆಚ್ಚಾಗಿತ್ತು ಬಹಳ ಬಹಳ ನಾಟಿ ಮಾಡೋ ಒಬ್ಬನೇದು ಒಬ್ಬನೇದು ಒಂಟಿ ಸಲಗ ಇವತ್ತು ನೀವು ಎಲ್ಲರಲ್ಲಿ ಗೋವಾದ ವರ್ಷ ಏನಂತ ಹೇಳಿ ಮುಂದಿನ ಕರ್ನಾಟಕದ ಮುಖ್ಯಮಂತ್ರಿ ಇತ್ತು ಮುಖ್ಯಮಂತ್ರಿ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಗೋವಾದಾಗ ಎಲೆಕ್ಷನ್ ಐತಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕದಾಗ ಎಲೆಕ್ಷನ್ ಐತಿ ಗೋವಾ ಎಲೆಕ್ಷನ್ ಬಂದಾಗ ಒಂದೇ ಹೇಳಬೇಕು ಪಾರ್ಟಿಯವರಿಗೆ ಯತ್ನಾಳ ಮುಖ್ಯಮಂತ್ರಿ ಮಾಡ್ತಿದ್ರು ಗೋವಾದಾಗ ನಿಮ್ಮ ಪಾರ್ಟಿ ನೀವು ಇಟ್ಟು ನಾ ಮುಖ್ಯಮಂತ್ರಿ ಆದರೆ ಕರ್ನಾಟಕ ಮಾಡೋದು ಹತ್ತು ಕೋಟಿ ಅಲ್ಲ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡ್ತೀನಿ ಉತ್ತರ ಕರ್ನಾಟಕದಿಂದ ಬರಲಿಕ್ಕೆ ರೈಲ್ವೆ ವ್ಯವಸ್ಥೆ ಇಲ್ಲ ನಮ್ಮ ಸೋಮಣ್ಣವ್ರಿಗೆ ಹತ್ರ ರೈಲ್ವೆ ಮಂತ್ರಿ ಆದರೆ ಅದಕ್ಕೆ ಈ ಕಡೆ ಗೋವಾ ಕಡೆ ಒಂದು ಟ್ರೈನ್ ಮಾಡುವಂತ ಪ್ರಯತ್ನವೂ ನಾ ಮಾಡ್ತೀನಿ ಅಂತ ಮೊದಲ ಸೋಲಾಪುರ್ ಹೊಸ ಟ್ರೈನ್ ಇತ್ತು ನಾನು ಸೋಮಣ್ಣವ್ರಿಗೆ ವಿನಂತಿ ಮಾಡಿಕೊಂಡು ಉತ್ತರ ಕರ್ನಾಟಕ ಜನ ಬರಲಿಕ್ಕೆ ಈ ಒಂದು ಭಾಗಕ್ಕೆ ட்ரெயின் வந்துத்தி கர்நாடக விதானசையில் கர்நாடக சர்வாத நம்ம கன்னடி கூடி ஒன்று கன்னட பவன நானே டிசைம்பர் எட்டில் பெழகாவில் நம்ம அணிவேஷன் பிராரம் ஆகிறது கோவாத கன்னடிக்கை கோடி ரூபாய் கன்னட பவன கொடுப்ப கர்நாடக சர்வாய் ಬಿಜೆಪಿಯವರು ಭಾಷಣ ಮಾಡಿಸ್ತಾರೆ ಕೆಲಸ ಬಂದ ನಾಗ ಉಚ್ಚಾಟ ಮಾಡ್ತಾರೆ ಇವತ್ತ ಗೋವಾ ಬಂದೀನಿ ಗೋವಾ ಬಹಳ ಲೆಕ್ಕಿ ಐತಿ ಹೆಂಗಂದ್ರ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಘೋಷಣೆ ಆಗಿದ್ದು ಗೋವಾದಲ್ಲಿ ಗೋವಾದ ಜನ ನಿಮ್ಮ ನಿಮ್ಮ ಹೊಣೆಗೆ ಬಂದಾಗ ನಿಮ್ಮ ಊರಿಗೆ ಬಂದಾಗ ಏನ್ ಹೇಳ್ಬೇಕು ಅಂದ್ರೆ ಎಲ್ಲಾ ಮುಖ್ಯಮಂತ್ರಿ ಆಗ್ತಿದ್ರೆ ನಿಮ್ ಪಾರ್ಟಿ ಓಟ್ ಹಾಕ್ತೀವಿ ಕಂದ್ರೆ ಆಗ್ಬೋದಿಲ್ಲ ನೀವು ಹೇಳ್ರಿ ಇಪ್ಪತ್ತೇಳು ನಾನು ಚರ್ಚಿಸ್ ಕರ್ಕೊಂಡು ಬಂದ್ ಹೋದಾಗ ಅವಾಗ ಕನ್ನಡಿಗರನ್ನೋದಿಲ್ಲ ನೀವು ಎಲ್ಲ ಒಕ್ಕಾಗ ಇವತ್ತಮ್ಮ ಏನಾದ್ರೆ ಅಧ್ಯಕ್ಷರು ಸೇಟರ್ ಬಾಬು ಪ್ರಯತ್ನ ಈ ಕನ್ನಡಿಗರು ಐವತ್ತು ಸಂಘಟನೆಗಳು ಬಂದ್ ಮಾಡಿ ಹೋಗ್ಬೋದೇ ಆಗ ಇವತ್ತು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಸಕ್ಸಸ್ ಆಗಿದೆ ಮುಂದಿನ ಸಲ ಯಾರ ಸಾವಿರದ ಇಪ್ಪತ್ತೂ ನಾನು ಬರ್ತೀನಿ ಅವಾಗ ಎಲ್ಲ ಕನ್ನಡಿಗೂ ಒಂದೇ ಒಂದು ಗೊಂದಲ ನಮ್ಮ ಕನ್ನಡಿಗರಿಗೆ ಯಾರು ಅವರು ಆ ಪಾರ್ಟಿಗೆ ಓಟ್ ಆಗ್ತದೆ ಗತಿ ಇರದಲ್ಲ ಮ್ಯಾಗ ಕೈ ಮುಗಿದು ಕೇಳ್ತೀನಿ ಯಾರು ಕತ್ರಿಯಿಂದ ಜಗ್ಗು ಕೆಲಸ ಮಾಡಬೇಕ ನಿಮ್ಗ ಆಗುವಲ್ಲ ಅಂದ್ರ ನಮ್ಮ ಯಾವೇ ಬರ್ತಿದ್ದಂದ್ರೆ ಎಲ್ಲರೂ ಕೂಡ ಯಾಕೆ ನಮ್ಮ ಸರ್ಪಂಚ್ ಆಗಾರ ನಮ್ಮ ಹೆಣ್ಣು ಅವರು ಯಾರವರು ಅನುಷ ಗೋವಿಂದ ರಮಾಣಿ ಸರ್ಪಂಚ್ ಶಾಂತರಲ್ಲಿ ಕನ್ನಡ ಪಂಚಾಯತಿ ಮುಂದಿನ ದಿವಸ ಎಷ್ಟು ಪಂಚಾಯಿತಿ ಜಿಲ್ಲಾ ಪಂಚಾಯತಿ ಒಳಗೂ ಗೋವಾ ಜನರ ವಿಶ್ವಾಸ ಉಂಟು ನೀವೆಲ್ಲರೂ ಪ್ರತಿನಿಧಿ ಆಗಬೇಕು ಕನ್ನಡದ ಗೌರವವನ್ನು ಉಳಿಸಬೇಕು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಸೇರಿ ನೋಡಿದ್ರೆ ನನಗೇನು ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ ಯಾಕಂದ್ರೆ ನಮ್ಮ ಭಾಷಣ ಬಾಳೆ ಭಾಷೆ ಭಾಷಣ ಇಪ್ಪತ್ತೆಂಟಕ್ಕೆ ಪತ್ತ ಕನ್ನಡದಾಗ ಯಾರೇ ಗಣಪತಿ ನಾಟ್ ಕಲ್ ಹೋಗದಂತರ ಅವ್ರ ಬದುಕಿಗೆ ಗೆಸಿದೆ ಯಾವೇ ನಮ್ಮ ದೇಶದನ್ನ ತಿಂದು ಪಾಕಿಸ್ತಾನ ಜಿಲ್ಲಾಬಾದ್ ಅಂದ್ರೆ ಅದೇ ಕರ್ನಾಟಕದಾಗಿ ಪರಿಸ್ಥಿತಿ ನಮ್ಮ ಹಿಂದೂಗಳ ಪರಿಸ್ಥಿತಿ ಸರಿ ಬಂದ್ರೆ ಅದೇ ಗೋವಾದಾಗ ನೀವೇನು ಎಲ್ಲ ಜನ ಬಹಳ ವರ್ಷ ನಮ್ಮ ಬಿಜಾಪುರ ಜಿಲ್ಲಾ ಬಹಳ ಜನ ಅದ ಬಾಗಲಕೋಟೆ ಬಿಜಾಪುರ್ ಎಲ್ಲ ಕಡೆ ಹೊಸ ನಮ್ಮ ಮಹಿಳೆಯ ಗೋದಾಗ ಅದಕ್ಕೆ ಎರಡ್ ಸಾವಿರದ ಇಪ್ಪತ್ತೇಳು ಇಲೆಕ್ಷನ್ ಎಲೆಕ್ಷನ್ ಬರ್ತೀನಿ ಆ ಒಂದಾಗ ಗೋವಾದಾಗನೆ ಡಿಕ್ಲೇರ್ ಆಗೋತ್ತು ಮುಂದೆ ಕರ್ನಾಟಕದ ಮುಖ್ಯಮಂತ್ರಿ ಹೊಸಗೂಡ ಎತ್ತೀ ಕರ್ನಾಟಕ ಮುಂದಿನ ದಿವಸದಲ್ಲಿ ಕರ್ನಾಟಕದಿಂದ ಸಹಕಾರವನ್ನು ಕೊಡ್ತಾ ಅಂತ ಮಾತೇಳಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ನಿಮ್ಮೆಲ್ಲರಿಗೂ ಶಿರ ಸರ್ಕಾರ ನಮಸ್ಕಾರ ಮಾಡಿ